ಮಿತ್ರರೇ, ಇವತ್ತು ನೋಡ್ತಾ ಇದ್ದೀವಿ ಕರ್ನಾಟಕದ ಒಂದು ಏನು ಇತಿಹಾಸದಲ್ಲಿ ಶತಮಾನಗಳಿಂದನೂ ಕೂಡ ಆ, ಒಂದು ಸೇವೆಯನ್ನ ಅನ್ನ ಅಕ್ಷರ ಆಶ್ರಯದ ಮುಖಾಂತರ ಈ ನಾಡಿಗೆ ತನ್ನದೇ ಆದಂತಹ ಒಂದು ಸೇವೆಯನ್ನ ಸಲ್ಲಿಸಿಕೊಂಡು ಬಂದಿರತಕ್ಕಂತಹ ಕ್ಷೇತ್ರ ಸಿದ್ಧಗಂಗಾ ಮಠ. ಇವತ್ತು ಕರ್ನಾಟಕ ಸರ್ಕಾರದಿಂದ ಎಲ್ಲೋ ಒಂದು ಕಡೆ ಎಪ್ಪತ್ತು ಲಕ್ಷ ಬಿಲ್ ಕರೆಂಟ್ ಬಿಲ್ ಬಾಕಿ ಇದೆ ಅಂತೇಳಿ ಇವತ್ತು ಅಂತಹ ಒಂದು ದೊಡ್ಡ ಕ್ಷೇತ್ರಕ್ಕೆ ನೀರನ್ನು ಕೊಡುವಂತ ವ್ಯವಸ್ಥೆಗಳು ಆಗಿಲ್ಲ. ನೀರನ್ನ ಎಲ್ಲೋ ಒಂದ್ ಕಡೆ ಡಂಪ್ ಮಾಡುವಂತ ವ್ಯವಸ್ಥೆಗಳು ಆಗ್ಲಿಲ್ಲ ಅಂತಂದ್ರೆ ಇವತ್ತು ಸರ್ಕಾರ ಆ ಬೇರೆ ರೀತಿಯಾದಂತಹ ಧರ್ಮದ ಆಧಾರದ ಮೇಲೆ ಕೊಡುವಂತ ಶಿಕ್ಷಣ ವ್ಯವಸ್ಥೆಗಳಿಗೆ, ಮಸೀದಿಗಳನ್ನ ಕಟ್ಟಲಿಕ್ಕೆ, ಮಸೀದಿಗಳ ಏನು ವಕ್ಫ್ ಬೋರ್ಡ್ನ ಆಸ್ತಿಗೆ ಕಾಂಪೌಂಡ್ಗಳನ್ನ ಮಾಡ್ಕೊಳ್ಳಿಕ್ಕೆ ಸರ್ಕಾರದಲ್ಲಿ ಕೋಟಿ ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಸಿದ್ಧಗಂಗಾ ಕ್ಷೇತ್ರ ಏನಿದೆ ಅಲ್ಲ, ಅನ್ನ ಅಕ್ಷರ ಆಶ್ರಯದ ಮುಖಾಂತರ ಸೇವೆಯನ್ನ ಸಲ್ಲಿಸ್ತಾ ಇರತಕ್ಕಂಥ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ಅದರಲ್ಲಿಯೂ ಕೂಡ ಯಾವುದೇ ಜಾತಿ ಧರ್ಮ ತಾರತಮ್ಯ ಭೇದವಿಲ್ಲದೆ ಇರತಕ್ಕಂತಹದ್ದು, ಎಲ್ಲರಿಗೂ ಒಂದೇ ಸಮಾನ ಮನಸ್ಕ ವಿದ್ಯಾಭ್ಯಾಸವನ್ನ, ಆ ಅನ್ನವನ್ನ, ಆಶ್ರಯವನ್ನ ನೀಡುತ್ತಾ ಬಂದಿರತಕ್ಕಂಥ ಕ್ಷೇತ್ರ. ಇವತ್ತು ಸರ್ಕಾರ ಆ ಏನಪ್ಪಾ ಅಂತ ಹೇಳಿದ್ರೆ, ಈ ಹಾಸ್ಟೆಲ್ಗಳಿದ್ದಾವೆ, ಸರ್ಕಾರದ ಅಧೀನದಲ್ಲಿ ಬರತಕ್ಕಂತಹ ವಸತಿ ನಿಲಯಗಳು, ನೂರೈವತ್ತು ಇನ್ನೂರು ಜನ ವಿದ್ಯಾರ್ಥಿಗಳನ್ನ ಅವ್ರು ಸಾಕೋದೇ ಕಷ್ಟವಾಗಿರ್ತದೆ. ಅವ್ರಿಗೆ ಬರೀ ಅಲ್ಲಿ ಆಶ್ರಯ ಮತ್ತು ಅನ್ನ ಕೊಡೋದಷ್ಟೇ ವ್ಯವಸ್ಥೆ, ಊಟದ ವ್ಯವಸ್ಥೆ, ಅಲ್ಲಿರ್ಲಿಕ್ಕೆ ಆ ಆಶ್ರಯದ ವ್ಯವಸ್ಥೆ ಅಷ್ಟ್ ಮಾಡ್ಲಿಕ್ಕೆ ಅವ್ರ ಕೈಲಿ ಸರಿಯಾದ ರೀತಿ ಉತ್ತಮ ಗುಣಮಟ್ಟದ ಆಹಾರವನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಂತ ಒಂದು ಸಂದರ್ಭದೊಳಗೆ ಶ್ರೀ ಸಿದ್ಧಗಂಗಾ ಕ್ಷೇತ್ರ ಸುಮಾರು ಐದು ಆರು ಶತಮಾನಗಳಿಂದಲೂ ಕೂಡ ಬಡ ವಿದ್ಯಾರ್ಥಿಗಳಿಗೆ, ಆ ಅನಾಥರಿಗೆ ಶಿಕ್ಷಣವನ್ನ ಕೊಡೋದ್ರ ಮುಖಾಂತರ ಅವರನ್ನ ಆ ಮಠದಲ್ಲಿ ಇರಿಸ್ಕೊಂಡು ಅವರೆಲ್ಲ ಸೇವೆ, ಅವರ ಎಲ್ಲ ಯೋಗಕ್ಷೇಮವನ್ನು ಕೂಡ, ಆರೋಗ್ಯವನ್ನು ಕೊಡ್ತಾ ಬಂದಿರತಕ್ಕಂಥದ್ದು. ಮತ್ತೆ ಈ ಧಾರ್ಮಿಕ ಕ್ಷೇತ್ರದ ಇತಿಯ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿ, ಕೋವಿಡ್ ಬಂದಂತ ಸಂದರ್ಭದಲ್ಲಿ ಅವರೆಲ್ಲ ಹಾಸ್ಟೆಲ್ಗಳು, ರೂಮು, ಶಾಲಾ ಕಾಲೇಜುಗಳಿತ್ತಲ್ಲ, ಅಲ್ಲೆಲ್ಲರಿಗೂ ಕೂಡ ಕೋವಿಡ್ ವ್ಯಕ್ತಿಗಳಿಗೆ, ಆ ನೊಂದವರಿಗೆ ಅಲ್ಲಿ ಆಶ್ರಯವನ್ನ ಕೊಟ್ಟು ಅನ್ನವನ್ನ ಕೊಟ್ಟು ಸಲಹಿದಂತಹ ಪುಣ್ಯಕ್ಷೇತ್ರ. ಆ ಕ್ಷೇತ್ರಕ್ಕೆ ಇವತ್ತು ಕೂಡ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಮಧ್ಯೆ ಮಧ್ಯ ಮತ್ತೆ ಒಂದು ಇದೇ ಒಂದು ಇನ್ಸಿಡೆಂಟ್ ಆಗಿತ್ತು. ಆ ಕರೆಂಟ್ ಬಿಲ್ ಕಟ್ತೇನೆ ಮಠಕ್ಕೆ ಕರೆಂಟ್ ಅನ್ನ ಆ, ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವಾಗ ಮಾನ್ಯ ಸರ್ಕಾರದವರು ಮತ್ತೆ ಎಂ ಬಿ ಪಾಟೀಲ್ ಸಚಿವರೆಲ್ಲ ಬಂದು ನಾವೇ ಅದನ್ನ ನಿಭಾಯಿಸ್ತೀವಿ, ಕೊಡ್ತೀವಿ ಕರೆಂಟ್ ಬಿಲ್ ಅಂತೇಳಿ ಸರ್ಕಾರ ಹೇಳ್ಕೊಂಡಿತ್ತು. ಅದಾಗ್ಯೂ ಕೂಡ ಇವತ್ತುವರೆಗೂ ಕರೆಂಟ್ ಬಿಲ್ ಕಟ್ಟದೇನೆ ಆ ಪಕ್ಕದಲ್ಲಿರ್ತಕ್ಕಂಥ ಯಾವುದೋ ಒಂದು ದೇವರಾಯಪಟ್ಟಣ ಕೆರೆಗೆ ನೀರು ಬರುತ್ತೆ, ಅಲ್ಲಿಂದ ಅದನ್ನ ಡಂಪ್ ಮಾಡಿ ಸಿದ್ಧಗಂಗಾ ಮಠ ಕೊಡುವ ವ್ಯವಸ್ಥೆ. ಎಷ್ಟು ಸಾವಿರ ಜನ ಮಕ್ಕಳಿದ್ದಾರೆ ಇಲ್ಲಿ? ಸುಮಾರು ಹತ್ತು ಸಾವಿರ ಜನ ಮಕ್ಕಳು, ಎರಡು ಮೂರು ಸಾವಿರ ಜನ ಭಕ್ತಾದಿಗಳು ಇರತಕ್ಕಂತಹ ಒಂದು ಕ್ಷೇತ್ರ. ಅಲ್ಲಿ ಅವ್ರಿಗೆಲ್ಲರೂ ಕೂಡ ನೀರಿನ ವ್ಯವಸ್ಥೆ ಅಭಾವ ಆಗ್ತದೆ. ಅವ್ರಿಗೆ ಊಟ ಅಲ್ಲಿ ಅಡುಗೆ ಮಾಡ್ಲಿಕ್ಕೆ ವ್ಯವಸ್ಥೆ, ನೀರಿನ ತೊಂದರೆ ಆಗ್ಬೋದು. ಅಲ್ಲಿ ದಿನನಿತ್ಯ ಶೌಚಾಗೃಹಕ್ಕೆ ಬಳಕೆಗೆ ಎಷ್ಟು ನೀರಿನ ಅವಶ್ಯಕತೆ. ಹತ್ತು ಸಾವಿರ ಜನ ವಿದ್ಯಾರ್ಥಿಗಳನ್ನ ಒಂದು ಸೂರಿನಡಿ ಕರ್ಕೊಬಂದು ಸಾಕೋದು ಅಂತ ಹೇಳಿ ಸರ್ಕಾರದ ಮಟ್ಟದಲ್ಲಿ ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಸಿದ್ಧಗಂಗಾ ಮಠ ಮಾಡ್ತಾ ಇದೆ. ಅಂದ್ರೆ ಎಲ್ಲೋ ಒಂದು ಕಡೆ ನಿಮಗೆ ದೇವಸ್ಥಾನದಲ್ಲಿರ್ತಕ್ಕಂತಹ ಹಣ ಬೇಕು, ದೇವಸ್ಥಾನದಲ್ಲಿ ಉಂಡಿಲಿ ಸಿಗುವಂತಹ ಒಂದು ದುಡ್ಡಿಗೆ ಆಸೆ ಪಡ್ತೀರಿ, ಆ ಎಲ್ಲೋ ಒಂದ್ ಕಡೆ ದೇವಸ್ಥಾನದ ಹೆಸರುಗಳಲ್ಲಿ ಹಣವನ್ನ ಸಂಪಾದನೆ ಮಾಡ್ತೀರಿ. ಆದ್ರೆ ಇಂಥ ಧಾರ್ಮಿಕ ಕ್ಷೇತ್ರಗಳಿಗೆ ನೀವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸವನ್ನ ಇಂಥ ಮಠಮಾನ್ಯಗಳು ಮಾಡ್ತಾ ಇದ್ದಾವೆ. ಇದು ಸಿದ್ಧಗಂಗಾ ಮಠ ಒಂದೇ ಅಂತಲ್ಲ, ಯಾವುದೇ ಮಠ ಮಂದಿರಗಳಾಗಿರ್ಲಿ, ಇವತ್ತು ದೇವಸ್ಥಾನ, ಎಷ್ಟೋ ದೇವಾಲಯಗಳಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಅಂತೇಳಿ ನೀವು ಇಲಾಖೆಯನ್ನು ಮಾಡ್ಕೊಂಡಿರ್ತೀರಿ, ದುಡ್ಡನ್ನು ತೆಗೆದುಕೊಂಡಿರ್ತೀರಿ. ಆದ್ರೆ ಎಷ್ಟೋ ದೇವಾಲಯಗಳಲ್ಲಿ ಇವತ್ತು ಕರೆಂಟ್ ಬಿಲ್ ನೀವು ಕಟ್ತೇನೂ ಸಹ ಕರೆಂಟ್ ಬಿಲ್ಗಳನ್ನ, ಇದು ಕರೆಂಟ್ ಪವರ್ ಅನ್ನ ಕಟ್ ಮಾಡಿರ್ತಕ್ಕಂಥದ್ದು, ಮೂರ್ನಾಲ್ಕು ದಿವಸ ವಾರಗಟ್ಟಲೆ ಕರೆಂಟ್ ದೇವಾಲಯಗಳಲ್ಲಿ ಇಲ್ಲದೇ ಇರತಕ್ಕಂಥದ್ದು ನಾವು ನೋಡಿದ್ದೇವೆ. ಇಂಥ ವ್ಯವಸ್ಥೆಯೊಳಗೆ ನೀವು ಆದಾಯವನ್ನು ಪಡ್ಕೊಂಡು ಬೇರೆ ಬೇರೆ ರೀತಿಯಾಗಿ ನೀವು ಬೇರೆ ಬೇರೆ ಸಮುದಾಯ ನೀವು ಯೂಸ್ ಮಾಡ್ಕೊಳ್ಳಿ, ನಾವು ಹೇಳಿದ್ರು ನೀವು ಕೊಡ್ತೀರಿ, ಹೇಳ್ತಿದ್ರು ಕೊಡ್ತೀರಿ, ಅದು ಅಭ್ಯಂತರ ಇಲ್ಲ. ಆದ್ರೆ ನೀವು ಕೊಡುವಂತಹದ್ದನ್ನ ಎಲ್ಲಿ ತಗೋತಿರಲ್ಲ ಅಲ್ಲಿಗೊಂದಷ್ಟು ವಿನಿಯೋಗ ಮಾಡ್ಬೇಕಲ್ಲ, ಧನ ವಿನಿಯೋಗವನ್ನ ನೀವು ಅದನ್ನ ಸರಿಯಾದ ಮಟ್ಟದಲ್ಲಿ ಮಾಡ್ತಾ ಇಲ್ಲ. ಮಾಡುವಂತವ್ರಿಗೂ ನೀವು ಶಕ್ತಿಯನ್ನು ತುಂಬ್ತಾರೆ. ಅಂದ್ರೆ ನಿಮ್ಮ ಆಲೋಚನೆ ಏನಿದೆ, ಹಿಂದೂ ಧಾರ್ಮಿಕ ಶಕ್ತಿಗಳನ್ನು ಎಲ್ಲೋ ಒಂದು ಕಡೆ ಕುಗ್ಗಿಸುವಂತಹದ್ದು, ಆ ಇಂಥ ವಿಚಾರಗಳಲ್ಲಿ ಹಿಂದೂ ಆ ಎಲ್ಲ ಒಂದು ವ್ಯವಸ್ಥೆ ಇದೆಯಲ್ಲ, ಅದಕ್ಕೆಲ್ಲೋ ಒಂದ್ ಕಡೆ ನೀವು ಬೇರೆ ರೀತಿಯಾದಂತಹ ಅದು ಬಳಸ್ಕೊಳ್ಳೋಕ್ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀರಿ, ಅದರಿಂದ ಆದಾಯವನ್ನು ಮಾತ್ರ ನಿರೀಕ್ಷೆ ಮಾಡಿದ್ದೀರಿ. ಅದಕ್ಕೆ ನೀವು ವ್ಯವಸ್ಥೆಗಳನ್ನ ಅದನ್ನ ಸರಿಯಾದ ಸಮರ್ಪಕ ಬಳಕೆಗೆ ನೀವು ಯಾವುದೇ ರೀತಿಯ ಸಹಕಾರವನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದು ಕೂಡ ಹಿಂದೂ ಸಮುದಾಯಕ್ಕೆ ಮತ್ತು ಈ ವ್ಯವಸ್ಥೆ ಒಳಗೆ ಹಿಂದೂ ಒಂದು ವರ್ಣಕ್ಕೆ ಎಲ್ಲೋ ಒಂದ್ ಕಡೆ ನೀವು ಒಂದು ಅನ್ಯಾಯವನ್ನು ಮಾಡ್ತಾ ಇದ್ರಿ, ಯಾವುದೋ ಒಂದು ಸಮುದಾಯದ ಓಲೈಕೆಗೆ. ಇವೆಲ್ಲವನ್ನ ಬಿಟ್ಟು ನಮ್ಮ ಕ್ಷೇತ್ರಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ಈ ಕೂಡಲೇ ನೀವೇನಾದ್ರೂ ಕೂಡ ತ್ವರಿತವಾಗಿ ಇದನ್ನ ಗಣನೆಗೆ ತಗೊಂಡು ನಮ್ಮ ಸಿದ್ಧಗಂಗಾ ಕ್ಷೇತ್ರಕ್ಕೆ ನೀವು ಹಣ ಬಿಡುಗಡೆ ಮಾಡದೇ ಇದ್ರೆ ಒಂದಾಗುವಂತ ಪರಿಣಾಮಕ್ಕೆ ಸರ್ಕಾರ ನೇರ ಹೊಣೆಯಾಗಿರ್ತದೆ ಅಂತ ನಾವೆಲ್ಲರೂ ಭಾವಿಸ್ಬೇಕು.